ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬಿಭವ್ ಕುಮಾರ್ ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಸಹಾಯಕ. ಈತನನ್ನು ನಿನ್ನೆ ಶನಿವಾರ ದಿವಸ ದಿಲ್ಲಿಯ ತೀಸ್ ಹಜಾರಿ ಕೋರ್ಟ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಈತನ ಕಸ್ಟಡಿ ಅವಧಿ ಮುಗಿದಿತ್ತು ಶನಿವಾರಕ್ಕೆ, ಮತ್ತೆ ಆತನನ್ನು ಹಾಜರುಪಡಿಸಬೇಕಾಗಿತ್ತು. ಆನರೇಬಲ್ JusticeGauravGoel ಅವರ ಪೀಠದ ಮುಂದೆ ಇವರನ್ನು ಹಾಜರುಪಡಿಸಲಾಯಿತು. ಇವರ ಪರವಾಗಿ RajatBharadwaj ಎನ್ನುವಂಥ ವಕೀಲರು ವಾದ ಮಂಡನೆ. ನಿಮಗೆ ಗೊತ್ತು, ಈ ಹಿಂದೆ ಈತ ಮೇ 13ನೇ ತಾರೀಕು ಸ್ವಾತಿ ಮಾಲಿವಾಲ್ ಎನ್ನುವಂಥ ರಾಜ್ಯಸಭಾ ಸದಸ್ಯೆಯ ಮೇಲೆ ದಾಳಿಯನ್ನು ಮಾಡಿರ್ತಾನೆ. ಆಕೆಯ ಮೇಲೆ ಇನ್ನಿಲ್ಲದ ಹಾಗೆ ಹಲ್ಲೆಯನ್ನು ಮಾಡಿ ದೈಹಿಕ ಹಿಂಸೆಯನ್ನು ಮಾಡಿರ್ತಾನೆ. ಈತನನ್ನು ಮೇ 16ರಂದು ಬಂಧಿಸಲಾಗಿರುತ್ತೆ. ಅಂದಿನಿಂದ ಈತ ಕಸ್ಟಡಿಯಲ್ಲೇ ಇದ್ದಾನೆ. ಸುಪ್ರೀಂ ಕೋರ್ಟ್ವರೆಗೂ ನಮ್ಮ AbhishekManuSinghvi ಅವರು ಈತನ ಜಾಮೀನಿಗಾಗಿ ಪರದಾಡ್ತಾ ಇದ್ದಾರೆ, ಅಲಿತಾ ಇದ್ದಾರೆ. ಇಲ್ಲಿವರೆಗೂ ಆತನಿಗೆ ಬೇಲ್ ಸಿಕ್ಕಿಲ್ಲ, ಜಾಮೀನು ಸಿಕ್ಕಿಲ್ಲ. ಕಳೆದ ಬಾರಿ ಈತನನ್ನು ಪೀಠದ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಜಡ್ಜ್ ಹೇಳ್ತಾರೆ, ಬೇಕಾದ್ರೆ ಒಬ್ಬ ಕೊಲೆಗಡಕನಿಗೆ ಜಾಮೀನು ಕೊಟ್ಬಿಡ್ತೀವಿ, ಒಬ್ಬ ಕ್ರಿಮಿನಲ್ಗೆ ಜಾಮೀನು ಕೊಟ್ಬಿಡ್ತೀವಿ, ಆದರೆ ನಿಮ್ಮ ಕಕ್ಷಿದಾರರಾದಂಥ ಈ ಬಿಭವ್ ಕುಮಾರ್ಗೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. AbhishekManuSinghvi ಹೇಳ್ತಾರೆ, ಬಿಭವ್ ಕುಮಾರ್ ಒಬ್ಬ ಕ್ರಿಮಿನಲ್ ಅಲ್ಲ, ಆತನಿಗೆ ಜಾಮೀನು ಕೊಡಿ ಅಂತ ಹೇಳಿದಾಗ ಈ ಉತ್ತರವನ್ನು ಸ್ವತಃ ಆನರೇಬಲ್ ಜಸ್ಟಿಸ್ ಹೇಳ್ತಾರೆ. ಅದಕ್ಕೆ ಅವರು ಸಮರ್ಥನೆಯನ್ನು ಮಾಡ್ತಾರೆ. ಏನಂತ? ಮುಖ್ಯಮಂತ್ರಿಯ ನಿವಾಸದ ಒಳಗಡೆ ನಡೆದಂಥ ಅಪರಾಧ ಇದು. ಬೇರೆ ಯಾವುದೋ ಬೀದಿಲೋ, ಬಸ್ ಸ್ಟ್ಯಾಂಡಲ್ಲೋ, ನಿರ್ಜನ ಪ್ರದೇಶದಲ್ಲೋ, ಮರುಭೂಮಿಲೋ ಅಲ್ಲಿ ಯಾರೂ ದೈಹಿಕವಾಗಿ ಹಲ್ಲೆ ಮಾಡಿದ್ದಲ್ಲ ಇದು. ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಮುಖ್ಯಮಂತ್ರಿಯ ಅಧಿಕೃತ ನಿವಾಸದಲ್ಲಿ ಒಬ್ಬ ವ್ಯಕ್ತಿ, ಅನಧಿಕೃತ ವ್ಯಕ್ತಿ, ಯಾರನ್ನ PA ಅಂತ ಅಪಾಯಿಂಟ್ ಮಾಡಲಾಗಿತ್ತೋ, ಆತನನ್ನು ಉಚ್ಚಾಟನೆ ಮಾಡಲಾಗಿತ್ತೋ ಅಂತ ಉಚ್ಚಾಟಿತ ವ್ಯಕ್ತಿ ಮುಖ್ಯಮಂತ್ರಿಯ ನಿವಾಸದಲ್ಲಿ ಆತನಿಗೆ ಏನು ಕೆಲಸ? ಯಾಕೆ ಮುಖ್ಯಮಂತ್ರಿ ನಿವಾಸಕ್ಕೆ ಬಂದಿದ್ದ? ಹಾಗೆ ಬಂದ ಮೇಲೆ ಒಬ್ಬ ಮಹಿಳೆಯ ಮೇಲೆ ಈ ರೀತಿ ಆತ ದೈಹಿಕವಾಗಿ ಹಲ್ಲೆ ಮಾಡ್ತಾನಂದ್ರೆ ಆತನಿಗೆ ಎಷ್ಟು ಧೈರ್ಯ? ಇಲ್ಲ, ಆತ ಆಕೆ ಅನುಮತಿಯನ್ನು ತೆಗೆದುಕೊಂಡು ಬಂದಿರಲಿಲ್ಲ, ಸ್ವಾತಿ ಮಾಲಿವಾಲ್ ಪರ್ಮಿಷನ್ ತಗೊಂಡ್ಬಂದಿರಲಿಲ್ಲ. ಅದಕ್ಕೆ ಆನರೇಬಲ್ ಜಸ್ಟಿಸ್ ಹೇಳ್ತಾರೆ, ಲಾಯರ್ ಅಲ್ಲ, ಆನರೇಬಲ್ ಜಸ್ಟಿಸ್ ಹೇಳ್ತಾರೆ, ನೋಡಿ, ಯಾರೋ ಜನಸಾಮಾನ್ಯರು ಮುಖ್ಯಮಂತ್ರಿ ನಿವಾಸಕ್ಕೆ ನುಗ್ಗಿರೋದಲ್ಲ ಇವರು, ಒಬ್ಬ ರಾಜ್ಯಸಭಾ ಸದಸ್ಯೆ, ಅವರದೇ ಪಕ್ಷದವರು, ಅವರ ನಿವಾಸದ ಒಳಗಡೆ ಸ್ವತಃ ಅಲ್ಲಿಯ ಭದ್ರತಾ ಸಿಬ್ಬಂದಿ ಅವರು ಒಳಗಡೆ ಬಿಡ್ತಾರೆ, ಲಿವಿಂಗ್ ರೂಮ್ನಲ್ಲಿ ಹೋಗಿ ಕೂತಿರ್ತಾರೆ, ವೇಟಿಂಗ್ ರೂಮ್ನಲ್ಲಿ ಬರ್ತಾರೆ ಮುಖ್ಯಮಂತ್ರಿ ಅವರು ಅರವಿಂದ್ ಕೇಜ್ರಿವಾಲ್ ಅವರು ಕಾಯಿರಿ ಅಂತ ಹೇಳಿರ್ತಾರೆ, ಸುತ್ತಲೂ ಸಿಬ್ಬಂದಿ ವರ್ಗದವರು ಇರ್ತಾರೆ. ಈತ ಇದ್ದಕ್ಕಿದ್ದ ಹಾಗೆ ಗಾಳಿಯ ವೇಗದಲ್ಲಿ, ಶರವೇಗದಲ್ಲಿ ನುಗ್ಗಿ ಆಕೆಯ ಮೇಲೆ ಹಲ್ಲೆ ಮಾಡ್ತಾನೆ ಬಿಭವ್ ಕುಮಾರ್. ಆಕೆ ಬಿಡಿ ಬಿಡಿ ಅಂತ ಅಲವತ್ಕೋತಾರೆ. ಅಲವತ್ತುಕೊಂಡಂಥ ಸಂದರ್ಭದಲ್ಲಿ ಕೂಡ ರಕ್ತ ಬರ್ತಾ ಇದ್ದಾಗ ಹೊಟ್ಟೆಗೆ ಪೆಲ್ವಿಕ್ಕಿಗೆ ಹೊಡೆತ ಬಿದ್ದಂಥ ಸಂದರ್ಭದಲ್ಲಿ ಬಿಡು ಬಿಡು ಅಂತ ಹೇಳಿದ್ರು ಬಿಡಲಾರ್ದೆ ಥಳಿಸ್ತಾನೆ. ಈತನಿಗೆ ಯಾವ ರೀತಿ ಜಾಮೀನು ಕೊಡೋದು ಅಂತ ಅಪೆಕ್ಸ್ ಕೋರ್ಟ್ ಹೇಳಿರುತ್ತೆ. ಆತ ಮತ್ತೆ ಈಗ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್, ಪ್ರಥಮ ದರ್ಜೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಗೌರವ್ ಗೋಯಲ್ ಮುಂದೆ ಹಾಜರುಪಡಿಸ್ತಾರೆ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸ್ತಾರೆ. RajatBharadwaj ಹೇಳ್ತಾರೆ ಈತನ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಇಲ್ಲ, ಈತನ ಮೇಲೆ ಈಗಾಗಲೇ ಜುಲೈ 16ನೇ ತಾರೀಕು ಚಾರ್ಜ್ ಶೀಟ್ ಹಾಕಲಾಗಿದೆ. 500 ಪುಟಗಳ ಸಾಕ್ಷ್ಯಾಧಾರಗಳ ವರದಿಯನ್ನು ನೀಡಲಾಗಿದೆ ಚಾರ್ಜ್ ಶೀಟ್ನಲ್ಲಿ. 100 ಜನರನ್ನು ಈಗಾಗಲೇ ಇದರ ಕುರಿತಾಗಿ ತನಿಖೆಗೆ ಒಳಪಡಿಸಲಾಗಿದೆ. 50 ಜನರನ್ನು ಸಾಕ್ಷ್ಯವನ್ನಾಗಿ ಪರಿಗಣಿಸಲಾಗಿದೆ. ಆದ್ದರಿಂದ ಈತನಿಗೆ ಸೆಪ್ಟೆಂಬರ್ 13ರವರೆಗೂ ಈತನ ಕಸ್ಟಡಿ ಅವಧಿಯನ್ನು ಮುಂದುವರಿಸಲಾಗುತ್ತದೆ. ನೋಡಿ ಹೆಂಗಿದೆ ಮಾಸ್ಟರ್ ಮೈಂಡ್ ಈತ. ಅರವಿಂದ್ ಕೇಜ್ರಿವಾಲ್ ಅವರ ಎಲ್ಲ ಅಪರಾಧಗಳಲ್ಲಿ ಈತ ಪಾಲುದಾರ ಆಯ್ತು, ಪಾರ್ಟ್ನರ್ ಇನ್ ಕ್ರೈಮ್ ಈತ. ನಡೆದಂಥ ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ ಈತನಿಗೆ ಗೊತ್ತು, ಈತನ ಕೈ ಮೂಲಕವೇ ದುಡ್ಡು ಹರಿದಾಡಿರೋದು, ಅಲ್ಲಿ ನಡೆದಿರುವಂಥ ಎಲ್ಲ ವ್ಯವಹಾರಗಳಲ್ಲಿ ಈತ ಪಾಲುದಾರ. ಅರವಿಂದ್ ಕೇಜ್ರಿವಾಲ್ದು ಯಾವುದೇ ಕೆಲಸ ಆಗಬೇಕು ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಕಡೆ ಹೋಗಬೇಕಾಗಿಲ್ಲ, ಈತನ ಬಳಿ ಹೋದರೆ ಸಾಕು ಕೆಲಸ ಆಗತ್ತೆ ಅಂತ ಅವರ ಸಮೀಪವರ್ತಿಗಳು ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಗೊತ್ತಿರಲಾರ್ದಂಥ ವಿಚಾರಗಳು ಈತನಿಗೆ ಗೊತ್ತಿರ್ತವೆ. ಇಂಥ ವ್ಯಕ್ತಿ ಸ್ವಾತಿ ಮಾಲಿವಾಲ್ ರಾಜ್ಯಸಭಾ ಸದಸ್ಯತ್ವ ಬಿಟ್ಟು ಕೊಡೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಥಳಿಸಿರುವ ವಿಚಾರ ಇದು. ನಾನು ಯಾಕೆ ಬಿಟ್ಟು ಕೊಡಲಿ ಅಂತಾರೆ ಅವರು. ಅವಾಗ ಅರವಿಂದ್ ಕೇಜ್ರಿವಾಲ್ ರೂಮಿಂದ ಹೇಳಿ ಕಳಿಸ್ತಾರೆ ಈತನಿಗೆ. ಯಾಕೆಂದರೆ ಬಾಸ್ ಹೇಳಾರ್ದೆ ಅಷ್ಟು ಒಬ್ಬ ವ್ಯಕ್ತಿ ಹೋಗಿ ಒಬ್ಬ ಹೆಣ್ಮಗಳ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಸಾಮಾನ್ಯದ ಕೆಲಸ ಅಲ್ಲ ಅದು, ಅವರ ಅನುಮತಿ ಇದ್ದಾಗಲೇ ಮಾಡಿದಂಥ ಕೆಲಸ. ಇದರ ಕುರಿತು ಖಚಿತತೆಗೆ ಮಾರನೇ ದಿವಸ ಸ್ವತಃ ಇನ್ನೊಬ್ಬ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಮಾಡಿ BIBHAV KUMAR ಭಾಳ ದೊಡ್ಡದಾದಂಥ ತಪ್ಪು ಮಾಡಿಬಿಟ್ಟಿದ್ದಾರೆ, ಅವ್ರ ಮೇಲೆ ಅರವಿಂದ್ ಕೇಜ್ರಿವಾಲ್ ಕ್ರಮ ಕೈಗೊಳ್ತಾರೆ ಅಂತ ಬೇರೆ ಹೇಳ್ತಾರೆ. ಅದಾದ ಮೇಲೆ ಉಲ್ಟಾ ಹೊಡಿತಾರೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಅರವಿಂದ್ ಕೇಜ್ರಿವಾಲ್ ಎಲ್ಲರೂ. ಏನಂತ, ಸ್ವಾತಿ ಮಾಲಿವಾಲ್ದ ಏನೋ ತಪ್ಪಿದೆ, ಅದಕ್ಕೋಸ್ಕರ ಈತ ಹೊಡೆದಿದೆ ಅನ್ನೋ ಒಂದು ರೀತಿಯಲ್ಲಿ ಸುದ್ದಿಯನ್ನು ಹಬ್ಬಿಸ್ತಾರೆ. ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಒಂದು ವೇಳೆ ಸ್ವಾತಿ ಮಾಲಿವಾಲ್ ಜಾಗದಲ್ಲಿ ಬೇರೆ ಯಾವುದೋ ಯುವತಿ ಅಥವಾ ಬೇರೆ ಯಾವುದೋ ಗೃಹಿಣಿಯ ಮೇಲೆ ಈ ರೀತಿ ಈತ ಹಲ್ಲೆ ಮಾಡಿದ್ದರೆ ಯಾವ ರೀತಿಯ ನರೇಟಿವನ್ನು ಆಮ್ ಆದ್ಮಿ ಪಕ್ಷದವರು ಬಿಂಬಿಸ್ತಾ ಇದ್ರು? ಅವ್ರು ಹೇಳೋರು, ನರೇಂದ್ರ ಮೋದಿ, ಅಮಿತ್ ಶಾ ಅವರು ಒಬ್ಬ ಗೃಹಿಣಿಯನ್ನು ಕಳಿಸಿ ನಮ್ಮ ಹೆಸರನ್ನು ಹಾಳು ಮಾಡಲಿಕ್ಕೆ, ನಮ್ಮ ಚಾರಿತ್ರ್ಯವಧೆ ಮಾಡಲಿಕ್ಕೆ, ನಮಗೆ ಕಳಂಕ ತರಲಿಕ್ಕೆ ಈ ರೀತಿಯದಾದಂಥ ಕಂಪ್ಲೇಂಟ್ ಕೊಡಿಸಿದ್ದಾರೆ. ನಮಗೂ ಆ ಗೃಹಿಣಿಗೂ ಸಂಬಂಧ ಇಲ್ಲ, ಯುವತಿಗೂ ನಮಗೆ ಸಂಬಂಧ ಇಲ್ಲ, ಆಕೆ ಮೇಲೆ ಹಲ್ಲೆಯೇ ನಡೆದಿಲ್ಲ, ಆಕೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ನಮ್ಮ ಸರ್ಕಾರವನ್ನು ಕೆಡುವಂಥ ತಂತ್ರಗಾರಿಕೆ ನಡೀತಾ ಇದೆ, ನಮ್ಮ ವಿರುದ್ಧ ಭಾಳ ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ಇದಕ್ಕೆ ಕಾರಣ ನರೇಂದ್ರ ಮೋದಿ, ಅಮಿತ್ ಶಾ ಅಂತ ಹೇಳಿರೋರು.
ಈಗ ಸಮಸ್ಯೆ ಆಗಿರೋದೇನು, ಅವರದೇ ಪಕ್ಷದ ಕಾರ್ಯಕರ್ತೆ, ಅವ್ರ ಜೊತೆ 16 ವರ್ಷದಿಂದ ಜೊತೆಗಿದ್ದಾಳೆ, ಜೊತೆಗಿರೋದು ಅಷ್ಟೇ ಅಲ್ಲ, ರಾಜ್ಯಸಭಾ ಸದಸ್ಯತ್ವವನ್ನು ಹೊಂದಿರುವಂಥವ್ರು. ಅವ್ರು ಹೇಳಿದಾಗ ಅದನ್ನು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ, ನುಂಗ್ಲೋ ಉಗುಳ್ಳೋ ಅನ್ನುವಂಥ ಸ್ಥಿತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಮತ್ತು ಬಿಭವ್ ಕುಮಾರ್ ಇದ್ದರು. ಬೇರೆ ಯಾರೇ ಬಂಧನಕ್ಕೊಳಗಾಗಿದ್ರು ಅರವಿಂದ್ ಕೇಜ್ರಿವಾಲ್ ಹೆಚ್ಚು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಬಿಭವ್ ಕುಮಾರ್ನ ಯಾವಾಗ ಬಂಧಿಸಲಾಯಿತೋ ಆವಾಗ ಅಲ್ಲಾಡಿ ಹೋಗ್ತಾರೆ. ಈ ಬಿಭವ್ ಕುಮಾರ್ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾರೆ. ಪೊಲೀಸರು, ದಿಲ್ಲಿ ಪೊಲೀಸರು ಹುಡುಕಾಡ್ತಾ ಇರ್ತಾರೆ. ನಿಮಗೆ ಗೊತ್ತಿರಬೇಕು, ಮೇ 13ನೇ ತಾರೀಕು ಆದ ಮಾರನೇ ದಿವಸ ಮೇ 14ನೇ ತಾರೀಕು ಅರವಿಂದ್ ಕೇಜ್ರಿವಾಲ್ ಜೊತೆ ಈತ ಲಖನೌ ಪತ್ರಿಕಾಗೋಷ್ಠಿಯಲ್ಲಿ ಕಾಣಿಸ್ಕೋತಾರೆ. ಈ ಕಡೆ ಅಖಿಲೇಶ್ ಯಾದವ್, ಈ ಕಡೆ ಅರವಿಂದ್ ಕೇಜ್ರಿವಾಲ್, ಪಕ್ಕದಲ್ಲಿ ಈತ. ಈತನ ಕುರಿತು ಈತ ಕಳ್ಳ ಅಂತ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಸಂಜಯ್ ಸಿಂಗ್. ಆದರೆ ಅರವಿಂದ್ ಕೇಜ್ರಿವಾಲ್ ಈತನನ್ನು ಇಟ್ಕೊಂಡು ಸುತ್ತಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಮುಂಬೈಗೆ ಹೋಗ್ತಾರೆ, ಮಹಾರಾಷ್ಟ್ರಕ್ಕೆ. ಮುಂಬೈನಲ್ಲಿ ಕೂಡ ಈತ ಇರ್ತಾನೆ. ಈ ಕಡೆ ಅರವಿಂದ್ ಕೇಜ್ರಿವಾಲ್ ಉದ್ಧವ್ ಠಾಕ್ರೆ ಜೊತೆ ಮೀಟಿಂಗ್ ಮಾಡ್ತಾ ಇರ್ತಾರೆ. ಆ ಕಡೆ ಮೊಬೈಲ್ನ ಚೇಂಜ್ ಮಾಡ್ಲಿಕ್ಕೆ ಈತ ಓಡಿ ಹೋಗಿರ್ತಾನೆ. ಯಾಕೆಂದರೆ ಮೊಬೈಲ್ನಲ್ಲಿರುವಂಥ ಡಾಟಾ ಎಲ್ಲ ಕಾಪಿ ಮಾಡಿ ಡಿಲೀಟ್ ಮಾಡಿ ಬೇರೆ ಮೊಬೈಲ್ನ ತಗೋಬೇಕು ಅಂತ ನೇರವಾಗಿ ಮುಂಬೈಗೆ ಈತ ಜೊತೆಗೆ ಹೋಗಿರ್ತಾನೆ. ಪೊಲೀಸರು ಬಂಧನ ಮಾಡ್ತಾರೆ. ಈಗೇನಾಗಿದೆ, DVR retrieve ಮಾಡಿದ್ದಾರೆ, ಈತನ ಮೊಬೈಲ್ ರಿಕವರಿ ಮಾಡಿದ್ದಾರೆ, ಎಲ್ಲ ಸಾಕ್ಷ್ಯಾಧಾರನ ಇಟ್ಕೊಂಡಿದ್ದಾರೆ, 500 ಪುಟಗಳ ಸಾಕ್ಷ್ಯ ರೆಡಿ ಇದೆ. ಯಾವುದೇ ಕಾರಣಕ್ಕೂ ಈತ ತಪ್ಪಿಸ್ಕೊಳ್ಳಿಕ್ಕೆ ಆಗಲಾರದಂಥ ಕೇಸ್ ಆಗಿರೋದ್ರಿಂದ ಅಭಿಷೇಕ್ ಮನು ಸಿಂಘ್ವಿ ಅಂತ ಅಭಿಷೇಕ್ ಮನು ಸಿಂಘ್ವಿ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈತನ ಮೇಲೆ ಹಾಕಿರುವಂಥ ಸೆಕ್ಷನ್ಗಳು ಯಾವುದು ಕೇಳಬೇಕು ನೀವು. Section number 308, attempt to culpable homicide, section 354, section 354B, section 506, section 509, section 341, section 201. ಯಾವುದರಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ರೀ ಇವನು? ಸಾಕ್ಷ್ಯವನ್ನು ನಾಶಪಡಿಸಿದ್ರಿಂದ ಹಿಡಿದು ಅನಧಿಕೃತವಾಗಿ ಸರ್ಕಾರಿ ಕಚೇರಿಯಲ್ಲಿ ಒಬ್ಬ ಮಹಿಳೆಯ ಮೇಲೆ ಅವಳ ಮಾಡೆಸ್ಟಿ ಹರಣ ಮಾಡ್ತಾ ಇರುವಂಥದ್ರಿಂದ ಹಿಡಿದು ಎಲ್ಲ ರೀತಿಯ ಭಾರತೀಯ ನ್ಯಾಯ ಸಂಹಿತೆಯ ಮೊಕದ್ದಮೆಗಳು ಈತನ ಮೇಲೆ ಜಡೆಯಲಾಗಿದೆ. ಯಾವ ಮಟ್ಟಿಗೆ ಬಂದೋಬಸ್ತಾಗಿದೆ ಕೇಸು ಅಂದರೆ ಈತ ಹೊರಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿಯಾಗಿ ಮಾಡಲಾಗಿದೆ. ಹೀಗಾಗಿ ಅಭಿಷೇಕ್ ಮನು ಸಿಂಘ್ವಿ ಯಾರು ಎಂಥ ಕೇಸ್ನಲ್ಲಿ ಬೇಕಾದ್ರೂ ಜಾಮೀನು ಕೊಡಿಸಿ ಕರ್ಕೊಂಬರುವಂಥ ಮನುಷ್ಯನಿಗೆ ಸ್ವತಃ ಕೋರ್ಟ್ ತಪರಾಕಿ ಹಾಕತ್ತೆ. ಇಂಥ ಗೂಂಡಾಗಳ ಪರವಾಗಿ ನೀವು ಮಾತಾಡ್ತಿರಲ್ಲ ಅನ್ನುವ ಮಟ್ಟಿಗೆ ಕೋರ್ಟ್ ಮಾತಾಡತ್ತೆ. ಈಗ ಮತ್ತೆ ಸೆಪ್ಟೆಂಬರ್ 13ರವರೆಗೂ ಅದೇ ತಿಹಾರ್ ಜೈಲಿನಲ್ಲಿ ಈತ ನರಳಬೇಕಾದಂಥ ಸ್ಥಿತಿ ಬಂದಿದೆ. ಇದು ಈ ದೇಶಕ್ಕೆ ಮಾದರಿಯಾಗುವಂಥ ಕೇಸು. ಯಾಕೆಂದರೆ ನಮ್ಮ ಸೋದರಿಯರ ಮೇಲೆ, ಮಾತೆಯರ ಮೇಲೆ, ಯಾರೇ ಇರಲಿ ಅವರು, ಅವ್ರ ಬಗ್ಗೆ ನಾವು ಅವರ ಬೇರೆ ವಿಚಾರಗಳನ್ನ ಮಾತಾಡೋದು ಬೇಡ. ಅವ್ರ ಮೇಲೆ ಈ ರೀತಿ ಒಬ್ಬ ಸರ್ಕಾರಿ ನಿವಾಸದಲ್ಲಿ ಹಲ್ಲೆ ಮಾಡುವ ಮಟ್ಟಿಗೆ ಗೂಂಡಾಗಿರಿ ದೇಶದಲ್ಲಿ ನಡೆಯುತ್ತೆ ಅಂದರೆ ಅದನ್ನು ಯಾರೂ ಸಹಿಸಬಾರದು. ಅದರ ವಿರುದ್ಧ ಧ್ವನಿಯನ್ನೆತ್ತಬೇಕು. ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಅಂತ ಸಂಘಟನೆ ಇರಲಿ, ಯಾವುದೇ ಇರಲಿ, ಧ್ವನಿಯನ್ನೆತ್ತಲಾರದೆ ಈ ದೇಶದಲ್ಲಿ ಜಾಗೃತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ ಫೋನ್ಪೇ, ಗೂಗಲ್ ಪೇ ಮತ್ತು Paytm ನಂಬರ್ಗಳಿದ್ದಾವೆ. ಯಾವುದೇ ರೀತಿಯಾದಂಥ ನಿಬಂಧನೆಗಳಿಲ್ಲ, ಇಷ್ಟೇ ಮೊತ್ತವನ್ನು ಕಳಿಸ್ಬೇಕು ಅಂತ. ತಮ್ಮ ಔದಾರ್ಯತೆಗೆ ನಾವು ಯಾವತ್ತೂ ಕೃತಜ್ಞರಾಗಿರ್ತೇವೆ. ಈ ಅಭಿಯಾನವನ್ನು ಮುಂದುವರಿಸೋಣ, ಆದಷ್ಟು ಸದೃಢವಾದಂಥ ಧ್ವನಿಯನ್ನು ಎತ್ತೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಭಾನುವಾರ ಸೊಗಸಾದ ದಿನ ನಿಮ್ಮದಾಗಲಿ. ನಮಸ್ಕಾರ.